Hi all, good morning, welcome back to my YouTube channel. Morning 6:15 ಅನಿಸುತ್ತೆ. ಎದ್ದು ಫ್ರೆಶ್ ಅಪ್ ಆಗಿ ವಾಕಿಂಗ್ ಹೋಗ್ತಾ ಇದ್ದೀನಿ. ಸೊ ಈ ನಾಯಿ ಯಾಕೋ ನನ್ನನ್ನೇ ತುರ್ಬಿಟ್ಕೊಂಡು ನೋಡ್ತಾ ಇದೆ. ಹೆದರ್ಕೊಂಡು ಹೆದರ್ಕೊಂಡು ಹೋದೆ. ಇಲ್ಲಿ ಇದೇ ಪ್ರಾಬ್ಲಮ್ಮು, ಇನ್ನು ನಾಯಿಗಳೆಲ್ಲ ಒಟ್ಟಾಗ್ಬಿಡ್ತವೆ. ಆ್ಯಂಡ್ ಎಲ್ಲಿ ನಾಯಿಗಳನ್ನ ನಂಬಕ್ಕೂ ಆಗಲ್ಲ, ಎಲ್ಲಿ ಯಾವಾಗ ಏನು ಮಾಡ್ತಾವೋ ಅಟ್ಯಾಕ್ ಮಾಡ್ತಾವೋ ಅಂತಲೂ ಗೊತ್ತಾಗಲ್ಲ. ಸೊ ಹೆದ್ರ್ಕೊಂಡು ಹೆದ್ರ್ಕೊಂಡು ಹೋದರೆ ನೋಡಿದ್ರೆ ನನ್ನೇ ತುರ್ಬಿಟ್ಕೊಂಡು ನೋಡ್ತಾ ಇತ್ತು ಅದು. ಈ ನಾಯಿಗಳನ್ನ ಯಾವಾಗಲೂ ಕಟ್ಟಾಕಿರ್ತಾರೆ, ಒಂದು ಬೆಳಗ್ಗೆನೇ ಬಿಟ್ಟಿರ್ತಾರಲ್ಲ, ಸೊ ಅದಕ್ಕೆ ಹೆದರಿಕೆನೂ ಆಗುತ್ತೆ. ನೋಡ್ಬೋದು ಹೆಂಗೆ ನೋಡ್ತಾ ಇದೆ ಅಂತ. ನಾನಂತೂ ಕಳ್ಳಿ ಥರ ಮೆಲ್ಲ ಮೂವ್ ಆದೆ ಅಲ್ಲಿಂದ. ಎಸ್, ಫ್ರೆಶ್ ಅಪ್ ಆಗಿ ಹೊರಟಿದ್ದೀನಿ. ಸೊ ಆಲ್ಮೋಸ್ಟು 6:26 ಆಗಿತ್ತು. ಎಲ್ಲ ಫ್ರೆಶ್ ಅಪ್ ಆಗಿ ಹೋಗ್ತಾ ಮಾರ್ನಿಂಗ್ ಇಲ್ಲಿ ಸೌಂಡ್ ಹೇಗಿದೆ ಕೇಳಿಸ್ಕೊಳ್ಳಿ. ನೆಕ್ಸ್ಟ್ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು 2 ಕಿಲೋಮೀಟರ್ ಹತ್ರ ವಾಕಿಂಗ್ ಮಾಡಿ ರಿಟರ್ನ್ ಮನೆ ಬಂದೆ. ಬಂದು ನಮ್ಮ ರೂಬಿನೂ ಟೈಗರನ್ನು ಕೂಡ ಹಾಕಿದೆ. ಅಷ್ಟೊತ್ತಿಗೆ ನನ್ನ ಮಗಳು ನನ್ನ ಹಸ್ಬೆಂಡ್ ಇಬ್ಬರು ಎದ್ದಿದ್ರು. ಅವರು ಅಷ್ಟೇ ಶೆಟ್ಲ್ ಆಡೋಕ್ಕೆ ಹೋಗ್ತಾರೆ. 6:45 7 ಹಾಗೆ ಶೆಟಲ್ ಕಾಕ್ ಆಡ್ಲಿಕ್ಕೆ ಹೋಗ್ತಾರೆ. ಅವ್ರು ಸುಮಾರು ಸಮಯ ಆಯಿತು ಹೋಗ್ಲಿಕ್ಕೆ ಶುರು ಮಾಡಿ. ಆ್ಯಂಡ್ ನನ್ನ ಮಗಳು ಸಹ ಎದ್ದಿದ್ಲು. ಇಬ್ಬರು ಬ್ರಷ್ ಮಾಡಿಕೊಂಡು ಹೊರಗೆ ಬಂದಿದ್ದರು. ಹಾಗೆ ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡಿದೆ. ಯಾಕೆ ಎದ್ದಿದ್ಯಾ ಅಂದರೆ, ನೀನು ಇರಲಿಲ್ಲಲ್ಲ ಪಕ್ಕದಲ್ಲಿ, ಅದಕ್ಕೆ ಎದ್ದೆ ಅಂದರು. ಸೊ ವಾಕಿಂಗ್ ಮಾಡಿ ಬಂದು ಸುಸ್ತಾಯಿತು. ನೋಡ್ಬೋದು ಎಷ್ಟು ಸ್ವೆಟ್ ಆಗಿದೆ ಅಂತ. ಏನೋ ಒಂಥರ ಸಾಧನೆ ಮಾಡಿ ಬಂದಂಗೆ ಖುಷಿ ಆಗ್ತಾ ಇರುತ್ತೆ ವಾಕಿಂಗ್ ಮಾಡಿ ಬಂದರೆ. ಅಷ್ಟೊತ್ತಿಗೆ ನನ್ನ ಮಗಳು ಸ್ವಲ್ಪ ಅದು ಇದು ಕ್ವಶನ್ ಕೇಳ್ತಾ, ಅವಳಿಗೆ ಆಟ ಆಡೋಕ್ಕೇನೋ ಬೇಕು ಅಂತ ಕೇಳ್ತಾ ಇದ್ಲು. ಅದು ಯಾವುದೋ ಆಟ ಸಾಮಾನೇನೋ ಮುರ್ದು ಹಾಕೊಂಡಿದ್ದಾಳೆ, ಅದ್ರ ಬಗ್ಗೆ ಹೇಳ್ತಾ ಇದ್ಲು. ಸೊ ನೆಕ್ಸ್ಟ್ ಅವಳ ಹತ್ರ ಸ್ವಲ್ಪ ಹೊತ್ತು ಮಾತಾಡಿ ನಾನು ಕಿಚನಿಗೆ ಎಂಟ್ರಿ ಕೊಟ್ಟೆ. ಆಲ್ಮೋಸ್ಟ್ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಂಗೆ ಕಿಚನಿಗೆ ಬಂದ ತಕ್ಷಣ ಸ್ವಲ್ಪ ಗ್ಯಾಸಿಗೆ ನೀರು ಹಾಕ್ಕೊಂಡು ಗ್ಯಾಸ್ ಸ್ಟವ್ನ ಒರೆಸ್ಕೊಂಬಿಟ್ರೆ ಸ್ವಲ್ಪ ಕ್ಲೀನ್ ಅನಿಸುತ್ತೆ. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ಒರೆಸ್ಬೇಕು ಅನ್ನೋದು ಅದೊಂದೇನೋ ಶಾಸ್ತ್ರ ಸಂಪ್ರದಾಯ ಎಕ್ಸೆಟ್ರಾ ಎಕ್ಸೆಟ್ರಾ. ನಮಗೇನಿಲ್ಲ, ಗ್ಯಾಸ್ ಕ್ಲೀನ್ ಆಗಬೇಕು, ಅದೊಂದೇ ಇಂಟೆನ್ಷನ್ನು. ಕ್ಲೀನ್ ಆದ ತಕ್ಷಣ ನೆಕ್ಸ್ಟ್ ನಾವೇನೇ ಇದ್ರೂ ಬೆಳಗಿನ ಕೆಲಸನ ಮುಗಿಸ್ಕೋಬೋದು. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ನಾನು ಬಿಸಿನೀರು ಕುಡಿತಾ ಇದ್ದೆ. ಆ್ಯಂಡ್ ABC ಜ್ಯೂಸ್ದು ಕ್ಯೂಬ್ಸ್ ಮಾಡ್ಕೊಂಡಿದ್ದೆ, ಅದನ್ನು ಕುಡಿತಾ ಇದ್ದೆ. ಸೊ ಖಾಲಿಯಾಗಿದೆ, ಅದನ್ನು ಇನ್ನು ಪುನಃ ರೆಡಿ ಮಾಡ್ಕೋಬೇಕು. ಸೊ ಅದು ಖಾಲಿಯಾಗಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆದ ತಕ್ಷಣ ಸ್ವಲ್ಪ ಹಾಗೆ ನೀರು ಕುಡ್ದಿದ್ದೆ. ನೀರು ಕುಡಿದು ವಾಕಿಂಗ್ ಹೋಗಿ ಬಂದಮೇಲೆ ಸ್ವಲ್ಪ ಸುಧಾರಿಸ್ಕೊಂಡು ಮತ್ತೆ ತಣ್ಣೀರೇ ಕುಡ್ದಿದ್ದೆ. Because ತುಂಬ ಬಾಯಾರಿಕೆ ಆಗುತ್ತೆ. ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಷ್ಟು ಪೇಷನ್ಸ್ ಅವಾಗಂತೂ ಇರಲ್ಲ. ಅದೇ ರೀಸನಿಗೋಸ್ಕರ ಸ್ವಲ್ಪ ಅಲ್ಲಲ್ಲೇ ನೀರು ಕುಡಿದು ಮ್ಯಾನೇಜ್ ಮಾಡ್ಕೊಂಡಿರ್ತೀನಿ. ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದು ಅಂತಾರೆ. ಬಟ್ ನನಗೆ ನೆನಪೇ ಆಗಲ್ಲ. ಎಷ್ಟೊಂದು ಸತಿ ಅನ್ಕೊಂಡಿರ್ತೀನಿ ಒಂದು ದೊಡ್ಡ ಬಾಟಲಲ್ಲಿ ತಂದು ಹಾಕಿಟ್ಕೋಬೇಕು, ಅವಾಗ ನಮಗೊಂದು ಅಳತೆನೂ ಸಿಗುತ್ತೆ, ಎಷ್ಟು ಕುಡಿದ್ವಿ ಎಷ್ಟು ಕುಡ್ದಿಲ್ಲ ಅಂತ. ಬಟ್ ಅದು ಅಂದ್ಕೊಳ್ಳೋದು ಅಷ್ಟೇ, ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಸದ್ಯದಲ್ಲೇ ಅದನ್ನೊಂದು ಮಾಡ್ಕೋಬೇಕು.
ನೆಕ್ಸ್ಟು ನಾನು ಫಿಲ್ಟ್ರ್ ನೀರೇ ಕುಡಿಯೋದು, ಯಾಕಂದರೆ ನನಗೆ ಬೋರ್ವೆಲ್ ನೀರು ಒಂಥರ ಮೀನ್ಸು ಬೋರಿನ ನೀರದ್ದು ಮೋಟ್ರ್ ಇಟ್ಟಿದ್ದಾರಲ್ಲ, ಅದನ್ನು ಅಡುಗೆಗೆ ಎಲ್ಲ ತುಂಬಿಸ್ತಾರೆ. ನನಗೆ ಅದೇನೋ ಒಂಥರ ಅನ್ಸುತ್ತೆ, ಅದು ಎಷ್ಟು ಬಿಸಿನೀರು ಮಾಡಿದ್ರೂ ಸಹ ಅದನ್ನು ಕುಡಿಲಿಕ್ಕಾಗಲ್ಲ. ಅದೇ ರೀಸನ್ಗೆ ನಾನು ಫಸ್ಟು ನನಗೊಂದು ಸಪ್ರೇಟಲ್ಲಿ ಫಿಲ್ಟ್ರ್ ನೀರು ಬಿಸಿಗೆ ಇಟ್ಕೋತೀನಿ ಆ್ಯಂಡ್ ಅತ್ತೆ ಮಾವಾಗೊಂದು ಸಪ್ರೇಟು ಬೋರ್ ನೀರೇ ಅವರಿಗೂ ಬಿಸಿ ಮಾಡೋಕೆ ಇಟ್ಕೋತೀನಿ. ನೆಕ್ಸ್ಟ್ ನಿನ್ನೆದು ಏನೇನು ಸಾಂಬಾರು ಗಿಂಬಾರೆಲ್ಲ ಇರುತ್ತೆ ಆ್ಯಂಡ್ ತೊಳೆಯೋ ಪಾತ್ರೆ ಇರುತ್ತೆ ಎಲ್ಲ ಸಪ್ರೇಟಾಗಿ ಮಾಡ್ಕೊಂಬಿಡೋದು. ಬಿಸಿ ಮಾಡೋಕ್ಕೆ ಏನೇನಿದೆ ಅದನ್ನೆಲ್ಲ ಫಸ್ಟು ತೆಗೆದಿಟ್ಕೊಂಡು ಅದಾದಮೇಲೆ ಬಿಸಿ ಮಾಡೋದು ಏನೇನಿದೆ ಅದನ್ನು ತೆಗೆದು ತೊಳೆಯೋ ಪಾತ್ರೆನ ಹಾಗೆ ತೊಳೆಯೋಕ್ಕೆ ಹಾಕೋತೀನಿ. ಇನ್ನು ನೆಕ್ಸ್ಟ್ ಡೇ ತಿಂಡಿ ಏನು ಮಾಡೋದು ಅಂತ ನಾನು ಹಿಂದಿನ ದಿನವೇ ಫಿಕ್ಸ್ ಆಗಿರ್ತೀನಿ. ಇಲ್ಲಾಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಸ್ವಲ್ಪ ಗಡಿಬಿಡಿ ಆಗುತ್ತೆ, because ಅವಳನ್ನು ಸ್ಕೂಲಿಗೆ ಕಳಿಸೋದಿರತ್ತೆ. ಇಲ್ಲಾಂದರೆ ಹೇಗಾದ್ರು ನಿಧಾನ ಲೇಟಾಗಿ ಮಾಡ್ಕೋಬೋದು. ಎಷ್ಟೇ ಲೇಟನ್ನು 9:30 ಒಳಗೆ ಆಗಲೇಬೇಕು, because ಎಲ್ಲರಿಗೂ ಅಷ್ಟೊತ್ತಿಗೆ ನಾಷ್ಟ ಕೊಡಲೇಬೇಕು. ಸೊ ಅದೇ ರೀಸನ್ಗೆ ಹಿಂದಿನ ದಿನವೇ ಫಿಕ್ಸ್ ಆಗಿರ್ತೀನಿ ಏನು ಮಾಡ್ಕೋಬೇಕು, ಏನು ಏನು ಬೇಡ. ಆ್ಯಂಡ್ ಸ್ಕೂಲ್ ಡೇಸಲ್ಲಿ ಈಸಿ ಆಗೋಂಥದ್ದು ಮಾಡ್ಕೊತೀನಿ. ಇನ್ನು ಸ್ಯಾಟರ್ಡೆ ಸಂಡೇಸ್ ಬಂದರೆ ಸ್ಯಾಟರ್ಡೆ ಚಪಾತಿ ಆಗಿರ್ಬೋದು, ಸಂಡೇ ರೊಟ್ಟಿ ಆರ್ ಎಕ್ಸೆಟ್ರಾ ಏನಾರು ಆ ಥರದ್ದು ಏನಾರು ಪ್ಲ್ಯಾನ್ ಮಾಡ್ಕೋತೀನಿ. ಇಲ್ಲಾಂದರೆ ಬೇರೆ ಟೈಮಲ್ಲೆಲ್ಲ ಅದನ್ನು ಮಾಡಿಕೊಂಡ್ರೆ ಸ್ವಲ್ಪ ಹೆವಿ ಅನಿಸುತ್ತೆ ಆ್ಯಂಡ್ ಬೇಗ ರೆಡಿ ಮಾಡಿ ಅವಳಿಗೂ ತಿನ್ನಿಸಿ ಕಳಿಸ್ಲಿಕ್ಕೂ ಆಗಲ್ಲ. ಅದೇ ರೀಸನ್ನಿಗೆ ನೆಕ್ಸ್ಟ್ ಬಿಸಿನೀರಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ತೊಗೊಂಡೋಗಿ ಎದುರುಗಡೆ ಹಾಲಲ್ಲಿ ಇಟ್ಕೋತೀನಿ. ಇಟ್ಕೊಂಡು ಸ್ವಲ್ಪ ತಣ್ಣಗಾಗ್ಬೇಕು, ನಂಗೆ ಅಷ್ಟು ಬಿಸಿ ಬಿಸಿನೂ ಕುಡಿಯೋಕ್ಕಾಗಲ್ಲ. ಸೊ ಆ್ಯಕ್ಚುಲಿ ಅವಾಗ ಹೇಳ್ದಂಗೆ ಹಿಂದಿನ ದಿನನೇ ತಿಂಡಿಗೆ ಏನಂತ ಪ್ರಿಪೇರ್ ಆಗಿರ್ತೀನಿ. ಸೊ ನಿನ್ನೆದೇ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅತ್ಲಾಗದು ಸಾಕಂತನೂ ಆಗಲ್ಲ, ಕಮ್ಮಿ ಅಂತಲೂ ಆಗಲ್ಲ, ಹಾಗಿತ್ತು. ಸೊ ಅದಕ್ಕೆ ಆಲ್ಟ್ರೇಷನ್ ಆಗಿ ಸ್ವಲ್ಪ ಚಿರೋಟಿ ರವೆ ಸ್ವಲ್ಪನೇ ಸ್ವಲ್ಪ ಇತ್ತು, ಅದನ್ನು ಹಾಕಿ ನೆಕ್ಸ್ಟ್ ಸ್ವಲ್ಪ ದಪ್ಪ ರವೆ ಹಾಕಿ ನೆನೆಸಿಟ್ಕೋಬೇಕು ಸ್ವಲ್ಪ ನೀರಲ್ಲಿ. ಆ್ಯಂಡ್ ಇಲ್ಲಾಂದರೆ ಕೆಲವ್ರು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾರೆ, ಕೆಲವ್ರು ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತಾರೆ, ಹೀಗೆ ಕೆಲವರು ಒಬ್ಬೊಬ್ಬರು ಕೆಲವರು ಮೈದಾ ಹಿಟ್ಟನ್ನು ಸಹ ಹಾಕಿ ಮಿಕ್ಸ್ ಮಾಡ್ತಾರೆ. ಸೊ ನಮಗೆ ಅವೆಲ್ಲ ಬೇಡ. ನಾನು ಆಲ್ಮೋಸ್ಟು ರವೆನೇ ಹಾಕಿ ನೆನೆಸಿಟ್ಕೊಳ್ಳೋದು. ರವೆ ಹಾಕಿ ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡ್ರೆ ಅದು ನೀಟಾಗಿ ನೆನೆಯುತ್ತೆ. ನೆಂದ ಮೇಲೆ ನಾವು ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡ್ಕೊಂಡಾಗ ನಮಗೆ ನಾರ್ಮಲ್ ದೋಸೆಗಿಂತ ಸ್ವಲ್ಪ ಲೈಟಾಗಿ ಬೇರೆ ಟೇಸ್ಟ್ ಬರುತ್ತೆ, ಬಟ್ ಹೆಲ್ತಿಗೇನು ಪ್ರಾಬ್ಲಮ್ ಇಲ್ಲ, ಒಳ್ಳೆಯದೇ. ಈಗ ಮೈದಾ ಎಲ್ಲ ಹಾಕ್ಕೊಂಡ್ರೆ ಅದು ತುಂಬ ಇದನ್ಸುತ್ತೆ. ಸೊ ಎಲ್ಲ ರೆಡಿ ಮಾಡಿಟ್ಟೋಷ್ಟೊತ್ತಿಗೆ ನಮ್ಮ ದೊಡ್ಡ ಕಾಫಿಗೆ ಇಡ್ತಾಯಿದ್ರು. ನಾನು ಕಾಫಿಗೆ ಇಡಲ್ಲ, because ನನಗೆ ಅದು ಬೆಲ್ಲದ್ದು ಕನ್ಸಿಸ್ಟೆನ್ಸಿ ಎಷ್ಟಂತ ನನಗೆ ಗೊತ್ತಾಗಲ್ಲ. ಸೊ ಅದೇ ರೀಸನ್ನಿಗೆ ನಾನು ಕಾಫಿ ಒಂದು ಇಡೋಕ್ಕೆ ಹೋಗಲ್ಲ ಅದು, ಯಾಕಂದರೆ ನಾನು ಕುಡಿಯೋದು ಇಲ್ಲ, ನನಗೆ ಗೊತ್ತೂ ಆಗಲ್ಲ ಅದು ಎಷ್ಟು ಇಡಬೇಕು ಏನು ಅಂತ. ನಾರ್ಮಲ್ ಒಬ್ಬರಿಗೆ ಇಬ್ಬರಿಗೆ ಅಂದರೆ ಇಟ್ಬಿಡ್ಬೋದು, ಬಟ್ ಇದು ತುಂಬ ಮಾಡ್ತಾರೆ. ಒಂದು ಸತಿ ಮಾರ್ನಿಂಗ್ ಮಾಡಿ ಫ್ಲಾಸ್ಕಲ್ಲಿ ಹಾಕಿಟ್ಕೊಂಡ್ರೆ ಮಾರ್ನಿಂಗ್ ನಾಷ್ಟ ಆಗೋವರೆಗೂ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದೇ ರೀಸನಿಗೆ ಒಂದು ಎರಡು ಸತಿ ಇಟ್ಟಿದ್ದೆ. ಇಟ್ಟಾಗ ನನ್ನ ಹಸ್ಬೆಂಡೇ ಕೇಳಿದ್ರು, ಇದೇನಿದು ಹಿಂಗಾಗಿದೆ ಅಂತ. ಸೊ ಅದೇ ರೀಸನಿಗೆ ನಾನು ಕಾಫಿ ಒಂದು ಇಡೋಕ್ಕೆ ಹೋಗಲ್ಲ. ನನಗೆ ಆ್ಯಕ್ಚುಲಿ ಕಾಫಿ ನನಗೆ ಬರೋದು ಇಲ್ಲ ಮಾಡೋಕ್ಕೆ, ಸುಮ್ಮನೆ ಹಾಗೆ ಇನ್ಸ್ಟಂಟಾಗಿ ರೆಡಿ ಮಾಡೋದಾದರೆ ಹೆಂಗೋ ಮಾಡ್ಬೋದು, ಸಕ್ಕರೆ ಹಾಕಿ ಒಂಚೂರು ಹಾಲು ಹಾಕಿ ಪುಡಿ ಹಾಕಿ ಹಿಂಗೆ ಮಿಕ್ಸ್ ಮಾಡಿದ್ರೆ ಮಾಡ್ಬೋದು. ಬಟ್ ಇದು ಬೆಲ್ಲ ಎಲ್ಲ ಹಾಕಿ ನನಗೆ ಬೆಲ್ಲದ ಎಷ್ಟು ಹಾಕ್ಬೇಕಂತಲೂ ಗೊತ್ತಾಗಲ್ಲ. ನೆಕ್ಸ್ಟ್ ನಮ್ಮ ಅತ್ತೆ ಬೀನ್ಸ್ ತೆಗೆದಿಟ್ಟು ಹೋಗಿದ್ರು. ನನಗೆ ಇದು ಪಲ್ಯಗ ಅಥವಾ ಸಾರಿಗ ಅಂತ ಗೊತ್ತಾಗಿಲ್ಲ. ಸೊ ಅತ್ಲಾಗ ಪಲ್ಯಗೋಲ ಸಾರಿಗೋಲ ಹಂಗೆ ಕಟ್ ಮಾಡಿಟ್ಟೆ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಟ್ಟರೆ ಆಮೇಲೆ ಅವ್ರು ಬಂದು ಏನಿದೆ ಅದನ್ನು ಮಾಡ್ಬೋದು, ಇಲ್ಲ ಏನು ಹೇಳಿದ್ರೆ ನಾನೇ ಮಾಡ್ಬೋದು ಅಂತ. ಸೊ ಫಸ್ಟೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ ಅದನ್ನು. ನೆಕ್ಸ್ಟು ಬರೀ ರೆಡಿ ಮಾಡಿ ಇಟ್ಕೊಳ್ಳೋದೇನಕ್ಕೆ, ಬೇಯಕ್ಕೆ ಹಾಕಿಬಿಟ್ರೆ ಈಸಿ ಆಗುತ್ತೆ ಅಂತ. ನೆಕ್ಸ್ಟ್ ಅದಕ್ಕೆ ನಾನು ಎಷ್ಟು ಬೇಕಷ್ಟು ಟೊಮೊಟೊ ಆ್ಯಂಡ್ ನೀರುಳ್ಳಿ ತಗೊಂಡೆ. ಬಟ್ ಇದು ವೀಡಿಯೋ ಮಾಡಾದಮೇಲೆ ನಾನು ಕೆಲವು ಅಡುಗೆದ ರೆಸಿಪೀಸ್ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ. ನಾನು ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಫಾಲೋ ಮಾಡೋದು ರೇಖಾ ಅಡುಗೆ ಚಾನಲು. ಸೀರಿಯಸ್ಲಿ ನನಗಂತೂ ತುಂಬ ಇಷ್ಟ ಆಗುತ್ತೆ ಆ ರೆಸಿಪೀಸು. ಆ್ಯಂಡ್ ಈಸಿಯಾಗಿ ಸಿಂಪಲ್ಲಾಗಿರುತ್ತೆ ಆ್ಯಂಡ್ ನಾವು ಹೇಗೆ ಬೇಕೇ ಹಾಗೆ ಮಾಡ್ಕೋಬೋದು, ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಅವ್ರು ಅದರಲ್ಲಿ ಹೇಳಿದರು, ನಾವು ಏನೇ ಅಡುಗೆಗೆ ನೀರುಳ್ಳಿ ಎಷ್ಟು ತಗೋತೀವಿ ಅದ್ರ ಅರ್ಧದಷ್ಟು ಟೊಮೊಟೊ ಹಾಕಬೇಕಂತೆ. ನಾನಿಲ್ಲಿ ಟೊಮೊಟೊ ಜಾಸ್ತಿ ತಗೊಂಡಿದ್ದೀನಿ because ಸಣ್ಣ ಸಣ್ಣಕ್ಕಿತ್ತು. ಬಟ್ ನಾವು ಯಾವುದೇ ಅಡುಗೆಗೆ ನೀರುಳ್ಳಿ ಈಗ 2 ನೀರುಳ್ಳಿ ತೊಗೊಂಡ್ರೆ ಒಂದು ಅದ್ರ ಸೈಜ್ ಅಷ್ಟೇ ಒಂದು ಟೊಮೊಟೊ ಹಾಕಬೇಕು. ಇಲ್ಲ 4 ಟೊಮೊಟೊ ತೊಗೊಂಡ್ರೆ ಅದ್ರ ಸೈಜ್ ಅಷ್ಟೇ 4 ನೀರುಳ್ಳಿ ತೊಗೊಂಡ್ರೆ ಅದ್ರ ಸೈಜ್ ಅಷ್ಟೇ 2 ಟೊಮೊಟೊ ಹಾಕಬೇಕು ಅಂತ. ಸೊ ಅದೊಂದು ಟೆಕ್ನಿಕ್ ನೋಡ್ಕೊಂಡಿದ್ದೀನಿ ಅದರಿಂದ. ಬಟ್ ನನಗೆ ಅದು ಅವ್ರದ್ದು ರೆಸಿಪೀಸ್ ಎಲ್ಲ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಕೆಲವೆಲ್ಲ ನಾನು ಟ್ರೈ ಮಾಡಿದ್ದೀನಿ, ಇಷ್ಟ ಆಗುತ್ತೆ. ಅದರಲ್ಲೂ ಮಜ್ಜಿಗೆ ಸಾರು ಇರ್ಬೋದು ಆ್ಯಂಡ್ ಕೆಲವು ಎಗ್ ಗ್ರೇವಿಗಳು ಅವೆಲ್ಲ ನಾನು ಆಲ್ಮೋಸ್ಟ್ ಅವ್ರದ್ದು ಇದರಲ್ಲಿ ನೋಡಿನೇ ಕಲ್ತಿದ್ದು. ಇಲ್ಲಾಂದರೆ ನನಗೆ ಆ್ಯಕ್ಚುಲಿ ಸೀರಿಯಸ್ಸಾಗಿ ಹೇಳಬೇಕಂದ್ರೆ ಮದುವೆಗೆ ಮುಂಚೆ ಏನೂ ಅಷ್ಟು ಅಡುಗೆ ಬರ್ತಿರಲಿಲ್ಲ. ಕೆಲವೊಂದು ಚಿಕನ್ ಐಟಮ್ ಆಗಿರ್ಬೋದು, ಒಂದು ಫಿಶ್ ಫ್ರೈ, ನಾರ್ಮಲ್ ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದು ಬರ್ತಿತ್ತು. ಈವನ್ ಒಂದು ಚಟ್ನಿ ಸಹ ಬರ್ತಾಯಿರಲಿಲ್ಲ. ಆಲ್ಮೋಸ್ಟ್ ಮದುವೆ ಆದಮೇಲೆ ಎಲ್ಲ ಕಲ್ತಿದ್ದು. ಇವಾಗ ಎಷ್ಟೊಂದು ಬರುತ್ತೆ, ಮ್ಯಾನೇಜ್ ಅಂತೂ ಮಾಡೇ ಮಾಡ್ತೀನಿ, ಅಷ್ಟಂತೂ ನಂಬಿಕೆ ನನಗಿದೆ. ನೆಕ್ಸ್ಟ್ ಒಗ್ಗರಣೆ ಎಲ್ಲ ಹಾಕಿ ಅದನ್ನು ಬೇಯೋಕ್ಕಿಟ್ಟು ನೆಕ್ಸ್ಟ್ ಇಷ್ಟು ಪಾತ್ರೆ ಇತ್ತು ತೊಳ್ಕೊಬರೋಣ ಅಂತ ಹೋದ್ವಿ ನಾನು ನನ್ನ ಮಗಳು. ನನ್ನ ಪಾತ್ರೆ ತೊಳೆಯೋಕೆ ಹೋದಾಗೆಲ್ಲ ಅವಳು ಫಿಕ್ಸ್ ನನ್ನ ಜೊತೆ ಬರ್ತಾಳೆ. ಪಾತ್ರೆ ಎಲ್ಲ ತೊಳೆದು ಬಂದು ನೆಕ್ಸ್ಟು ದೋಸೆ ಹಾಕಲಿಕ್ಕೆ ಶುರು ಆದೆ. ಹೇಳಿದ್ನಲ್ಲ, ಸ್ವಲ್ಪ ನಾರ್ಮಲ್ ಥರನೇ ಬರುತ್ತೆ ದೋಸೆ, ಏನೂ ಚೇಂಜಸ್ ಬರೋಲ್ಲ, ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಅನಿಸುತ್ತೆ. ಮತ್ತು ಅದು ಸ್ವಲ್ಪ ರೋಸ್ಟೆಡು ಆಗಿನೂ ಮಾಡ್ಕೋಬೋದು ನಾರ್ಮಲ್ ಉದ್ದಿನ ದೋಸೆ, ಆ್ಯಂಡ್ ಇಲ್ಲ ಮೆತ್ತಗಾದ್ರು ಮಾಡ್ಕೋಬೋದು. ಇದೊಂದು ಸ್ವಲ್ಪ ಇದೇ ರೀತಿ ಬರುತ್ತೆ, ಹೆಚ್ಚೇನು ಮೆತ್ತಗೆ ಬರಲ್ಲ. ಸೊ ಅದಾದಮೇಲೆ ಮಗಳಿಗೆ ತಿಂಡಿ ಎಲ್ಲ ತಿನ್ನಿಸಿ ನಾನು ತಿಂಡಿ ತಿಂದು ಸ್ನಾನ ಮಾಡ್ಕೊಂಡು ಬಂದ್ವಿ ಇಬ್ಬರು. ಇವತ್ತು ಅವಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕಿತ್ತು ಆ್ಯಂಡ್ ನನಗೆ ಸ್ವಲ್ಪ hospital ಹೋಗ್ಲಿಕ್ಕಿತ್ತು. ಏನೇ ಓಕೆ ಅಂತ ಆಮೇಲೆ ಹೇಳ್ತೀನಿ. ಸೊ ನನ್ನ ಮಗಳು ರೆಡಿ ಮಾಡೋದಂತೂ ಭಾರಿ ಹಿಂಸೆ. ಅಂದರೆ ಒಂದೇನಾದರೂ ಈಗ ನೋಡ್ದಲ್ಲ, ಒಂದು ಚಟ್ನಿ ಹಾಕಿದ ತಕ್ಷಣ ಓಡೋಗಿ ಆ ಕಡೆ ನಿಲ್ತಾಳೆ, ಇನ್ನು ಕ್ರೀಮ್ ಹಾಕಿದ ತಕ್ಷಣ ಮತ್ತೆ ಓಡೋಗಿ ಆ ಕಡೆ ಎಲ್ಲೋ ನಿಲ್ತಾಳೆ.
ಎಷ್ಟು ಸತಾಯಿಸ್ತಾಳೆ ಒಂದು ರೆಡಿ ಮಾಡಬೇಕಾದ್ರೆ ಅಂದರೆ ನನ್ನ ಪೇಷನ್ಸ್ ಲೆವೆಲ್ ಹೋಗಿರುತ್ತೆ. Because already time ಹೊತ್ತಾಗ್ತಿರತ್ತೆ. ದಿನಾ ನಾವು ಸ್ಕೂಲಿಗೆ ಹೋಗ್ತಾ ಲೇಟ್ ಆಗುತ್ತೆ, ಎಲ್ಲರೂ ಹೋಗಾದ್ಮೇಲೆ ಲಾಸ್ಟಿಗೆ ನಾವೇ ಹೋಗೋದು. ನಿಜ ಒಂದೊಂದ್ಸತಿ ಅನಿಸುತ್ತೆ ಸುಮ್ಮನೆ ವ್ಯಾನಿಗೆ ಹಾಕ್ಬಿಡೋಣ, ಕರೆಕ್ಟ್ ವ್ಯಾನ್ 9 ಗಂಟೆ ಬರುತ್ತೆ, ಬಟ್ 1 ಅವರ್ ಮುಂಚೆ ಬರುತ್ತೆ, ಅದೇ ಪ್ರಾಬ್ಲಮ್. ಇಲ್ಲಾಂದಿದ್ರೆ ವ್ಯಾನಿಗೆ ಹಾಕಿಬಿಡ್ಬೋದಿತ್ತು. ಬಟ್ ಅಷ್ಟು ಬೇಗ ಹೋಗೋದು. ಮತ್ತು ಮಧ್ಯಾಹ್ನನೂ ಅಷ್ಟೇ, ಒಂದು ಆಲ್ಮೋಸ್ಟ್ 40 ಮಿನಿಟ್ಸ್ ಲೇಟ್ ಬರುತ್ತೆ. ಅಷ್ಟೊತ್ತಿಗೆ ನಾವು ಇವಳನ್ನ ಕರ್ಕೊಬಂದು ಊಟ ಆಗಿ ಮಲ್ಗಕ್ಕೆ ರೆಡಿ ಮಾಡ್ತಾ ಇರ್ತೀನಿ, ಅಷ್ಟಾಗುತ್ತೆ. ಅದೊಂದೇ ರೀಸನಿಗೆ ನಾನು ಇನ್ನೂ ವ್ಯಾನಿಗೆ ಹಾಕಿಲ್ಲ ಇವಳನ್ನು. ಬಟ್ ಈ ಥರ ಎಲ್ಲ ಇದು ಮಾಡೋದ್ರೊಳಗೆ ಕರೆಕ್ಟ್ ಒಂದು ಟೈಮಿಂಗ್ಸ್ ಇರುತ್ತೆ ವ್ಯಾನಿಗೆ ಹಾಕಿದ್ರೆ ಅಂತಲೂ ಒಂದೊಂದ್ಸತಿ ಫೀಲ್ ಆಗುತ್ತೆ. ಸೊ ಓಕೆ, ನೋಡುವ, ಈಗಿನ್ನೂ ಸ್ಟಾರ್ಟಿಂಗ್ ಅಲ್ವಾ, ಇನ್ನು ನೆಕ್ಸ್ಟ್ ಇಯರ್ ಏನಾರು ಹಾಕಿದ್ರು ಹಾಕ್ಬೋದು, ಟೈಮ್ ಇದೆ. Because ಇನ್ನೂ ಅವಳು 1 ಇಯರ್ ಅವಳನ್ನು ಪ್ರಿ KGಲೇ ಕೂರಿಸ್ಬೇಕು, LKGಗೆ ಹಾಕೋಕ್ಕಾಗಲ್ಲ, because ಇನ್ನೂ ಅವಳಿಗೆ ಏಜ್ ಆಗಿರಲ್ಲ. ಅದೇ ರೀಸನ್ಗೆ ನೆಕ್ಸ್ಟ್ ಇಯರು ಸಹ ಅವಳನ್ನು ಪ್ರಿ KGಲೇ ಕೂರಿಸ್ಬೇಕು. ಸೊ ಅವಳನ್ನು ರೆಡಿ ಮಾಡಿದ್ರು ಒಂದೇನೋ ಸಾಹಸ ಮಾಡ್ದಂಗೆ ಅಷ್ಟು ಬೇಗ ನೋಡ್ಬೋದು. ಅಲ್ಲಿ ಹೋಗಿ ಮಲ್ಕೊಂಡಿದ್ದಾಳೆ, ಮತ್ತೆ ಹೊಡೆದು ಎಬ್ಬಿಸ್ಬೇಕು. <laughs> ನನಗಂತೂ ಕೂಗಿ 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 ಪೇಷನ್ಸ್ ಲೆವೆಲ್ಲು ಝೀರೋಗೆ ಬಂದಿರುತ್ತೆ, ಲಿಟ್ರಲಿ ಝೀರೋಗೆ ಬಂದಿರುತ್ತೆ, ಸಾಕಾಗಿ ಹೋಗುತ್ತೆ. ಅದು ಬೇರೆ ಟೈಮಲ್ಲಿ ಇಷ್ಟೊಂದು ಕಿರಿಕಿರಿ ಮಾಡಲ್ಲ, ಸ್ಕೂಲಿಗೆ ಹೊರಡೋ ಟೈಮಲ್ಲೇ ಅದು ಆ್ಯಕ್ಚುಲಿ. ಆ್ಯಂಡ್ ಇನ್ನೂ ಒಂದು ಹೇಳಿಲ್ಲ, ಇದು ಆ್ಯಕ್ಚುಲಿ ನಂದು ಥರ್ಸ್ಡೇದು ವ್ಲಾಗು. ವೆಡ್ನೆಸ್ಡೇ ಆಲ್ರೆಡಿ ಸ್ಕೂಲಿಗೆ ಕಳಿಸಿದ್ದೆ. ಸ್ಕೂಲಿಗೆ ಕಳಿಸಿದಾಗ ಸ್ಕೂಲಿಗೆ ಹೋಗೋದೇ ಇಲ್ಲ ಅಂತ ಹಠ ಮಾಡಿ ಲಾಸ್ಟಿಗೆ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣ ಅತ್ತು ವಾಮಿಟ್ ಎಲ್ಲ ಮಾಡಿ ಅಷ್ಟು ಹಿಂಸೆ ಮಾಡಿದ್ದಾಳೆ. ಅವಳಿಗೆ ಹತ್ತಿದ ತಕ್ಷಣ ವಾಮಿಟ್, ಅತ್ತು ಹತ್ತು ಹತ್ತು ಕೆಮ್ತಾಳೆ, ಕೆಮ್ಮಿ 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 ವಾಮಿಟ್ ಮಾಡ್ತಾಳೆ. ಆ್ಯಕ್ಚುಲಿ ಈಗ ನಾನು ಪಕ್ಕದಲ್ಲಿ ಕೂತ್ಕೊಂಡು ನಗಾಡ್ತಿದ್ದಾಳೆ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ. ಅಷ್ಟು ಇದು ಮಾಡಿದಾಳೆ. ಹತ್ರ ಹಳ್ಳಿ ಬಿಟ್ಟರೆ ಬಿಡಲಿ ಅಂತ ಬಿಟ್ಟು ಸೀದಾ ಬಂದೆ. ಬರ್ಬೇಕಾದ್ರೆ ನೋಡ್ರೆ ಮತ್ತೆ ಹೇಳಿದ್ರು ವಾಮಿಟ್ ಮಾಡಿದ್ರು ಅಂತ. ನೀವು ಹೋಗಿ ಒಂದಿನ ಮತ್ತೆ ಕರ್ಕೊಂಡೋದ್ರೆ ಮತ್ತೆ ಅದೇ ಅಭ್ಯಾಸ ಆಗುತ್ತೆ. ಸೊ ಅವಳು ಇಲ್ಲೇ ಇರಲಿ, ನಾವು ನೋಡ್ಕೋತೀವಂತ ಅಂದರು. ಬಿಟ್ಟು ಬಂದೆ. ಸ್ವಲ್ಪ ಹೊತ್ತು ನಾನು ಇರೋ ತನಕ ಇದ್ಲು, ಅಳ್ತಾ ಇದ್ಲು, ಸ್ವಲ್ಪ ಹೊತ್ತು ಅತ್ಲು, ಅದಾದಮೇಲೆ ಸರಿ ಆದ್ಲು. ಸ್ಟಾರ್ಟಿಂಗಲ್ಲೂ ಇದೇ ಥರ ಮಾಡ್ತಿದ್ಲು. ಈಗ ಒಂದು 15 ಡೇಸ್ ರಜೆ ಇದ್ದಿದ್ದು ರೀಸನಿಗೆ ಮತ್ತೆ ಅದೇ ಕತೆ. ಅದ್ರ ಜೊತೆಗೆ ನಾನು ರೆಡಿ ಆದೆ. ಏನಕ್ಕೆ hospital ಹೋಗ್ತಿದ್ದೀನಿ ಅಂದರೆ ನನಗೆ ಇನ್ಫೆಕ್ಷನ್ ಆಗಿದೆ, ಈಸ್ಟ್ ಇನ್ಫೆಕ್ಷನ್ ಅಂತ. ಆಲ್ಮೋಸ್ಟ್ 4 in 1 ವುಮೆನ್ನಿಗೆ ಇದು ಆಗತ್ತೆ ಅನ್ನತ್ತೆ, because of tight clothing ಸುಮಾರೆಲ್ಲ ರೀಸನ್ಸ್ ಇದೆ ಅದಕ್ಕೆ. ಬಟ್ ಅಂಥ ಮೇಜರ್ ಏನಲ್ಲ ಇದು, ಬಟ್ ನಾರ್ಮಲ್ಲು. ತುಂಬ ಇಚ್ಚಿಂಗ್ ಬರುತ್ತೆ ಪ್ರೈವೇಟ್ ಪಾರ್ಟಲ್ಲಿ. ಇಚ್ಚಿಂಗ್ ಬಂದಾಗ ಇರಿಟೇಷನ್ ಆಗುತ್ತೆ, ಬೇರೆ ಎಲ್ಲಾದರೂ ಹೇಗಾದರೂ ಮ್ಯಾನೇಜ್ ಮಾಡ್ಕೊಬೋದು. ಸೊ ಅದೇ ರೀಸನ್ನಿಗೆ ನಾನು hospital ಹೋಗಿ ಒಂದು ಸತಿ ಗೈನಕಾಲಜಿಸ್ಟ್ ಹತ್ರ ಚೆಕ್ ಮಾಡಿಸೋಣ ಅಂತ ಹೊರಟೆ. Because ನನ್ನ ಫ್ರೆಂಡ್ ಇದ್ಲು, ಅವಳಿಗೂ ಇದೇ ಥರ ಆಗಿತ್ತಂತೆ. ಸೊ ಅದನ್ನು ನೆಗ್ಲೆಕ್ಟ್ ಮಾಡಬೇಡ, ಹೋಗಿ ತೋರಿಸ್ಕೊಂಡು ಬಾ, ಇಲ್ಲಾಂದರೆ ಯಾವುದೇ ಆಗಲಿ ಸಣ್ಣ ಚಿಕ್ಕಕ್ಕಿದ್ದಾಗಲೇ ತೋರಿಸ್ಬಿಡ್ಬೇಕು, ಇಲ್ಲಾಂದರೆ ದೊಡ್ಡಕ್ಕಾದ್ಮೇಲೆ ಅದು ಬೇರೆಯೇ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಫಸ್ಟ್ ಅದನ್ನು ತೋರಿಸ್ಕೊ ಬರೋಣ ಅನ್ನೋ ರೀಸನಿಗೆ ನಾನು ಹಾಸ್ಪಿಟಲ್ಲಿಗೆ ರೆಡಿ ಆಗ್ತಾಯಿದ್ದೀನಿ.
ನೆಕ್ಸ್ಟ್ ಅವಳನ್ನ ಸ್ಕೂಲಿಗೆ ಬಿಟ್ಟು ನಾನು ಹಾಸ್ಪಿಟಲಿಗೆ ಬಂದೆ. ಇದೇ ಹಾಸ್ಪಿಟಲ್ ಜ್ಯೋತಿ ಪಾಲಿಕ್ಲಿನಿಕ್ ಅಂತ. ನಂದು ಇಲ್ಲೇ ಡೆಲಿವರಿ ಆಗಿತ್ತು. ನಾವು ಮನೆ ಫೀಲಿಂಗ್ ಇತ್ತು ಮಾತ್ರ ಹಾಸ್ಪಿಟಲು. ಹಾಸ್ಪಿಟಲಿಂದೆಲ್ಲ ಮುಗಿಸ್ಕೊಂಡು ಕೆಲವೆಲ್ಲ ಐಟಮ್ಸ್ ತರೋದಿತ್ತು ನನ್ನ ಮಗಳಿಗೋಸ್ಕರ, ತೊಗೊಂಡು ಎಲ್ಲ. ನೆಕ್ಸ್ಟ್ ನಾನು ಸ್ಕೂಲ್ ಹತ್ರ ಬಂದೆ, ಮನೆಗೆ ಬಂದೆ. ಫಸ್ಟು ಮನೆಗೆ ಬಂದು ಐಟಮ್ ಎಲ್ಲ ಇಟ್ಟು, because ಇನ್ನು 12:15 ಆಗಿತ್ತು. ಇಷ್ಟು ಬೇಗ ಸ್ಕೂಲ್ ಹತ್ರ ಹೋಗಿ ಎಂತ ಮಾಡೋದಂತ ಮನೆಗೆ ಬಂದು ಐಟಮ್ಸ್ ಎಲ್ಲ ಇಟ್ಟು ನೆಕ್ಸ್ಟು ನನ್ನ ಮಗಳನ್ನ ಕರ್ಕೊಂಡೋಗಕ್ಕೆ ಪುನಃ ಬಂದೆ. ಮುಖ ಎಲ್ಲ ಹೇಗಾಗಿದೆ ನೋಡಿ, ಅಷ್ಟು ಆಟಾಡೋದು, ಆಟಾಡಿ ಆಟಾಡಿ ಮುಖ ಎಲ್ಲ ಕೆಂಪು ಕೆಂಪಾಗಿ ಹೋಗಿರುತ್ತೆ. ಒನ್ ಡೇ ಸತಾಯಿಸಿದ್ಲು. ನೆಕ್ಸ್ಟ್ ಟೈಮ್ ಪುನಃ ಆ್ಯಕ್ಚುಲಿ ಇವತ್ತು ಸಹ ನಾನು ಅಳ್ತೀನಿ ಅಂತ ಮನೇಲೇ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ಲು. ನೀನು ಬಿಟ್ಟು ಬಂದರೆ ನಾನು ಮನೇಲಿ ಅಳ್ತೀನಿ ಅಂತ ಅಂತ ಇದ್ಲು. ಹೇಗೋ ಎಲ್ಲ ಲಂಚ ಗಿಂಚ ಕೊಟ್ಟು ಕರ್ಕೊಂಡೋಗಿ ಬಿಟ್ಟು ಬಂದಿತ್ತು. ಸೊ ನೆಕ್ಸ್ಟು ಇದೇ ಅವ್ರ ಸ್ಕೂಲು. ಆ್ಯಂಡ್ ಅವಳಿನ್ನೂ ಪ್ರೀ ಕೆಜಿ ಆಗಿರೋದ್ರಿಂದ ಆರಾಮಾಗಿ ಆಟ ಆಡ್ಕೊಂಡು ಮಾಡ್ಕೊಂಡು ಬರ್ತಾರೆ. ಇಲ್ಲೇನೂ ಇದಿರಲ್ಲ. ಆ್ಯಂಡ್ ಫೋರ್ಸ್ ಏನೂ ಮಾಡಲ್ಲ, because ಈ ಏಜಿಗೆ ಏನು ಫೋರ್ಸಬಲ್ ಆಗಿರಬಾರ್ದು ಅನ್ನೋ ರೀಸನಿಗೆ ಏನೇನು ಈ ಏಜಿಗೆ ಏನು ಹೇಳ್ಕೊಡ್ಬೇಕು ಅದೇ ಹೇಳ್ಕೊಡ್ತಾರೆ. ಆ್ಯಂಡ್ ಈ ಸ್ಲಿಪ್ಪರ್ ಮಾತ್ರ ಎಷ್ಟೇ ಮಾಡಿದ್ರು ಅದು ಉಲ್ಟಾ ಪಲ್ಟಾನೇ ಹಾಕ್ಕೊಳ್ಳೋದು ಅವಳು. ಅದಕ್ಕೆ ನಿಮಗೆ ತೋರಿಸಿದ್ದೀನಿ ಒಂದು ಸತಿ. ನೆಕ್ಸ್ಟು ಇದು ನಾವು ಕರ್ಕೊಂಡು ಮನೆಗೆ ಹೋಗ್ತಾ ಇರೋದು. ಅವಳೇ ಹಿಡಿದ್ಲು ಸ್ವಲ್ಪ ಹೊತ್ತು ವೀಡಿಯೋ, ನಾನೇ ಹಿಡ್ಕೋತೀನಿ ಅಂತ. ಆಮೇಲೆ ಹೆದರ್ಕೊಂಡ್ಲೋ ಏನೋ. ನೆಕ್ಸ್ಟು ಮತ್ತೆ ರೋಡಿಂದೆಲ್ಲ ಇದು ಅವಳೇ ಹಿಡ್ದಿರೋದು. ಆ್ಯಂಡ್ ಈ ರೋಡಂತೂ ದೇವಾ, ಲಿಟ್ರಲಿ ರಾಡೆಲ್ಲ ರೋಡಿಂದ ಎದ್ದಿದ್ದಾವೆ, ಅಷ್ಟು ರೋಡ್ ಹಾಳಾಗಿ ಹೋಗಿದೆ ನೋಡ್ಬೋದು. ಏನಪ್ಪ ಏನು ಸರಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಅವಳಿಗೋಸ್ಕರ ತಂದಿದ್ದ ಐಟಮ್ ಎಲ್ಲ ನೋಡಿ ಅವಳದ್ದು ಎಕ್ಸ್ಪ್ರೆಷನ್ ಹೇಗಿತ್ತು ನೀವೇ ಒಂದ್ಸತಿ ನೋಡಿ.
ಕಿನ್ನು. ಓ ನಾವು ಆ ನಿಕ್ಕು ಪಚತ್ತು. ಬೊಕ್ಕ ಬೇತೆ ಇನ್ನೊಂದು ತುಲ. ಅವೆಟ್ ಬ್ಯಾಗಡ ಬೊಕ್ಕ ಉಂತೊಂದು ಗೆಪ್ಪು. ನಿಕ್ಕೆ ನಿಕ್ಕು ಎಲ್ಲಂಜಿರ್ದಿಂಚಿ ಕಣರೆ ಪಂತೆರು. ಆ ಬ್ಯಾಗ್ ಪೂರ ಬುಕ್ಕು ಪೂರ ನಿಕ್ಕೆ ಸ್ಕೂಲುಡು. ಆತ್ಲ ನಿಕ್ಕೆ ಮನೆ.
ಬೊಕ್ಕ ಮಮ್ಮು ಆಯಿ ಬೊಕ್ಕ. ಒಂಜೆ ಉಪ್ಪು ನಾವೇ ಇಟ್ಟು.
ಎಸ್, ಅವಳಿಗೆ ಮಂಡೆಯಿಂದ ಇನ್ಮೇಲೆ ಸ್ಕೂಲಲ್ಲಿ ಬರ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ದಿನನೂ ಸ್ಕೂಲಲ್ಲಿ ಬರೆಸ್ತಾ ಇರಲಿಲ್ಲ, ಖಾಲಿ ಶ್ಲೋಕ, ರೈಮ್ಸು ಆ್ಯಂಡ್ ಆ್ಯಕ್ಟಿವಿಟೀಸು ಇವೇ ಹೇಳ್ಕೊಡ್ತಾಯಿದ್ರು. Because ಇನ್ನು ಪ್ರೀ KG ಅನ್ನೋ ರೀಸನಿಗೆ ಇನ್ಮೇಲೆ ಮಂಡೆಯಿಂದ ಸ್ಕೂಲಲ್ಲಿ ಬರೆಸ್ತಾರೆ ಅಂತ box line books, notebook and single line, double line notebook ಎಲ್ಲ ತಂದಿದ್ರು. ಆ್ಯಂಡ್ ಅವಳ ಬ್ಯಾಗ್ ಬಂದ್ಬಿಟ್ಟು ಚಿಕ್ಕದಿತ್ತು, because ಒಂದು ಸಣ್ಣ ಡ್ರಾಯಿಂಗ್ ಬುಕ್ಕು ಆ್ಯಂಡ್ ಕಲರ್ಸ್ ಅಷ್ಟೇ ಹಿಡ್ಕೊಂಡು ಹೋಗ್ತಿದ್ದಿದ್ದು ಆ ಬ್ಯಾಗಲ್ಲಿ. ಲಂಚ್ ಬ್ಯಾಗು ಸಪ್ರೇಟ್ ಇತ್ತು. ಅದೇ ರೀಸನಿಗೆ ಅವಳಿಗೊಂದು ಹೊಸ ಬ್ಯಾಗು ಆ್ಯಂಡ್ ಬುಕ್ಸು ಆ್ಯಂಡ್ ಅವಳ ಫೇವ್ರೆಟ್ ಕಿಂಡರ್ ಜಾಯ್ ಕೊಡ್ತೀನಿ ಅಂತ ಅಂದಿದ್ದ ರೀಸನ್ನಿಗೆ ಅವಳು ಸ್ಕೂಲಿಗೆ ಹೋಗಿದ್ಲು. ಆ್ಯಂಡ್ ನಾವು ಅವಳಿಗೆ ಕಿಂಡರ್ ಜಾಯ್ದು ಅಭ್ಯಾಸನೇ ಮಾಡಿಸಿಲ್ಲ. ಮನೆಗೆ ಒಂದು ಸತಿ ರಿಲೇಟಿವ್ ಬಂದಾಗ ತಂದು ಕೊಟ್ಟು ಅವಳಿಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಬಟ್ ಸೀರಿಯಸ್ಲಿ ಇಷ್ಟು ಸಣ್ಣ ಕಿಂಡರ್ ಜಾಯ್ಗೆ 50 ರುಪೀಸ್. ಅದರಲ್ಲಿ ಏನಂದರೆ ಏನೂ ಇರಲ್ಲ, ಖಾಲಿ ಒಂದೆರಡು ಚಾಕ್ಲೇಟ್ ಬಾಲ್ಸ್ ಇರುತ್ತೆ, ಸುತ್ತ ಕ್ರೀಮ್ ಇರುತ್ತೆ, ಇನ್ನೊಂದೇನೋ ಆಟ ಆಡಲಿಕ್ಕೆ ಅಟ್ರಾಕ್ಷನಿಗೆ ಇಟ್ಟಿರ್ತಾರೆ. ನ್ಯಾಷನಲ್ ವೇಸ್ಟ್ ಅದು. ಅದರಲ್ಲಿ ಏನಿರತ್ತೋ ಅಪ್ಪ, ಸುಮ್ಮನೆ ಮಕ್ಳಿಗೆ ಕಿಂಡರ್ ಜಾಯ್ ಕಿಂಡರ್ ಜಾಯ್ ಅಂತಾರೆ. ಆ್ಯಂಡ್ ಇವೆಲ್ಲ ನನ್ನ ಮೆಡಿಸಿನ್ನು 3 ಮಾತ್ರೆ ಕೊಟ್ಟಿದ್ದಿದ್ದು, ಬಂದು ಚೆಕ್ ಮಾಡಿ ತೊಗೊಂಡಿದ್ದು ನಾನು 3 ಮಾತ್ರೆನೇ. ಬಂದು ನೋಡಿದ್ರೆ ಒಂದು ಮಾತ್ರೆ ಇಲ್ಲೇ ಇಲ್ಲ. ಎಷ್ಟು ಹುಡ್ಕಿದ್ರು ಎಲ್ಲೂ ಸಿಕ್ಕಿಲ್ಲ. ಗಾಡಿ ಡಿಕ್ಕಿಲಿ ಎಲ್ಲ ಕಡೆ ಹೋಗಿ ಹುಡುಕಿ ಬಂದೆ, ಎಲ್ಲಿ ಹುಡ್ಕಿದ್ರು ನಂಗೆ ಸಿಕ್ಕಲಿಲ್ಲ. ಅದಾದಮೇಲೆ ನೋಡುವ ಇನ್ನೇನು ಮಾಡೋದಂತ ಸುಮ್ಮನಾದೆ. ಹೋಗ್ಬೇಕಾದ್ರೆ ನಾನು ಬೆಂಡೆಕಾಯಿನ ಕಟ್ ಮಾಡಿ ಇಟ್ಟು ಹೋಗಿದ್ದೆ. ಸೊ ನೆಕ್ಸ್ಟು ನಾನು ಬೆಂಡೆಕಾಯಿನ ಫ್ರೈ ಮಾಡಿಕೊಂಡೆ. ಇವಾಗಂತೂ ನಾನು ಡೈಲಿ ಮೀಲ್ಸಲ್ಲೂ ಬೆಂಡೆಕಾಯಿನ ಆ್ಯಡ್ ಮಾಡ್ಕೊತೀನಿ, because high fibre ಇರುತ್ತೆ. ಆ್ಯಂಡ್ 30% ಅಷ್ಟು ಅನ್ನ ಹಾಕ್ಕೊಂಡ್ರೆ ನಾವು 60-70% ಅಷ್ಟು ತರಕಾರಿನ ತಿನ್ಬೇಕು. ಇವತ್ತು ಸಹ ಡಾಕ್ಟರ್ ಹೇಳಿ ಕಳಿಸಿದ್ದಾರೆ 70% ಅಷ್ಟು ತರಕಾರಿನ ತಿನ್ನಬೇಕು ಅಂತ. ಅದಕ್ಕೆ ಸೊ ನನ್ನ ಮಗಳಿಗೆ ಕೇಕ್ ತಂದಿದ್ವಿ. ಆ್ಯಕ್ಚುಲಿ ನಾವೆಲ್ಲ ಕೇಕ್ ತಿಂದಾಗಿತ್ತು, ಅವಳಿಗಂತ ಸ್ವಲ್ಪ ಇಟ್ಟಿದ್ದೆ. ಅದನ್ನು ನೋಡಿ ಖುಷಿ ಪಡ್ತಿದ್ದಾಳೆ. ಅವಳಿಗಿಂತ ಸ್ವೀಟ್ಸ್ ಸೇಮ್ ಅವಳ ಅಪ್ಪನ ಥರನೇ, ಸ್ವೀಟ್ಸ್ ಅಂದರೆ ಸಾಕು ಅಷ್ಟು ಇಷ್ಟ. ನಮ್ಮ ಅಣ್ಣನೂ ಅಷ್ಟೇ ಸ್ವೀಟ್ಸ್ ಅಂದರೆ ತುಂಬ ಇಷ್ಟಪಡ್ತಿದ್ದ. ಈವನ್ ನಮ್ಮ ಅಮ್ಮನೂ ಎಲ್ಲರಿಗೂ ಸ್ವೀಟ್ಸ್ ಅಂದರೆ ಇಷ್ಟಪಡ್ತಾರೆ. ನನಗೆ ಸ್ವಲ್ಪ ಸ್ವೀಟ್ಸ್ ಅಂದರೆ ಅಷ್ಟು ಇಷ್ಟ ಅಲ್ಲ, ಬಟ್ ಈ ಕೇಕು, ಪೇಸ್ಟ್ರಿ ಕೇಕ್ ಎಲ್ಲ ಇಷ್ಟಪಡ್ತೀನಿ, ಬೇರೆ ಎಲ್ಲ ಅಷ್ಟಕ್ಕಷ್ಟೇ. ಸೊ ಬೆಂಡೆಕಾಯಿ ಸಹ ಫ್ರೈ ಆಯಿತು. ಆ್ಯಂಡ್ ಇದು ನನ್ನ ಲಂಚು. ಸೊ ರೈಸು ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ತು, ಇದಿಷ್ಟು ತಿನ್ನೋ ಜೊತೆಗೆ ರೈಸ್ ಜಾಸ್ತಿ ಅನ್ನಿಸ್ತು. ಸ್ವಲ್ಪ ರೈಸ್ ಬಿಟ್ಟೆ ನಾನು, ಆಗಲಿಲ್ಲ. ತರಕಾರಿ ಇಷ್ಟು ತಿನ್ಬೇಕಾದ್ರೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ, ರೈಸ್ ಅಷ್ಟು ತಿನ್ನೋಕ್ಕಾಗಲ್ಲ. ನೆಕ್ಸ್ಟು ನನ್ನ ಮಗಳಿಗೆ ಕಿಂಡರ್ ಜಾಯ್ ಊಟ ಆದ ತಕ್ಷಣ ಕೊಡ್ತೀನಿ ಅಂದಿದ್ದೆ. ಸೊ ಊಟ ಆದ ತಕ್ಷಣ ಕೊಟ್ಟೆ, ಅವಳು ತಿಂದು ಹಾಗೆ ಮಲ್ಕೊಂಡ್ವಿ. ಮಧ್ಯಾಹ್ನ ಅಂತೂ ನಿದ್ರೆ ಹೆಂಗೆ ಎಳೀತಾ ಇರತ್ತೆ, ಅದಕ್ಕೆ ದಪ್ಪ ಆಗ್ತಾರೋ ಏನೋ ಗೊತ್ತಿಲ್ಲ. ಅದ್ರ ಮಧ್ಯೆ ಸೆಕೆ ಬೇರೆ, ಫ್ಯಾನ್ ಅಂತೂ ಬೇಕೇ ಬೇಕು. ಸೊ ಮಧ್ಯಾಹ್ನ ಮಲಗಿ ಎದ್ದು ಸಹ ಆಯಿತು. ಎದ್ದು ನೈಟ್ ಡಿನ್ನರಿಗೆ ರೆಡಿ ಮಾಡ್ಕೊತಾ ಇದ್ದೆ. ನೈಟ್ ಡಿನ್ನರ್ ಮಾಮೂಲಿ ಹಾಗೆ ರೈಸು ಆ್ಯಂಡ್ ಬೆಂಡೆಕಾಯಿ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ.
ಇನ್ನು ಬೆಂಡೆಕಾಯಿ ಇಷ್ಟಪಡೋರಿಗೆ ನನಗೆ ಬೆಂಡೆಕಾಯಿ ಇಷ್ಟನೇ ಆಲ್ಮೋಸ್ಟ್.
Because ಬೆಂಡೆಕಾಯಿ ಅಂತೂ ಬಿಡೋಕ್ಕಾಗೋದೇ ಇಲ್ಲ, ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಇವಾಗ.
ಪಲ್ಯ ಆಗಿರ್ಬೋದು, ಸಾರಾಗಿರ್ಬೋದು ಎಲ್ಲ ಇಷ್ಟ. ಸೊ ಹೀಗೆ ಫ್ರೈ ಎಮರ್ಜೆನ್ಸಿ ಫಾಸ್ಟ್ ಫಾಸ್ಟ್ ಫ್ರೈಗೆ ಇದು ಸಹ ಚೆನ್ನಾಗಿ ಅನಿಸುತ್ತೆ.
ಅಮ್ಮನ ಮನೆಗೆ ಹೋದಾಗಿಂದ ಬೆಂಡೆಕಾಯಿ ಶುರು ಮಾಡ್ಕೊಂಡಿದ್ವಿ, ಅವಾಗಿಂದ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅದಕ್ಕೆ.
ಏನು ಈಸಿ ಮೆಥಡ್ ಅಲ್ವಾ? ಇನ್ನು ಚೂರು ಒಂದು ಅರ್ಧ ಟೇಬಲ್ ಸ್ಪೂನು ಬೇಡ, ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕು, ಉಪ್ಪು ಹಾಕು, ಖಾರದ ಪುಡಿ ಹಾಕು, ಫ್ರೈ ಮಾಡು ಅಷ್ಟೇ. ಆದರೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಬೆಂದಿಲ್ಲ ಅಂದರೂ ಏನು ಪ್ರಾಬ್ಲಮ್ ಏನಿಲ್ಲ, ಹಾಗೆ ಕರುಮ್ ಕುರುಮ್ ಥರ ಇರುತ್ತೆ, ಆರಾಮಾಗಿ ತಿನ್ಬೋದು. ಆ್ಯಂಡ್ ಇನ್ನೊಂದು ಸೈಡು ಮೊಟ್ಟೆ ಬೇಯೋಕೆ ಇಟ್ಟಿದ್ದೆ, ಇನ್ನು ಒಂದು ಸೈಡು ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಬೆಂಡೆಕಾಯಿ ಕಟ್ ಮಾಡಿ ಬೆಂಡೆಕಾಯಿ ಫ್ರೈ ರೆಡಿ ಆಗೋದ್ರೆ ಇನ್ನು ಅದು ರೆಡಿ ಆಗುತ್ತೆ ಅನ್ನೋ ರೀಸನ್ನಿಗೆ ಮೊಟ್ಟೆ ಬೇಯಿತು.
ಬೆಂಡೆಕಾಯಿ ಸಹ ಫ್ರೈಗೆ ಇಟ್ಕೊಂಡೆ. ಇನ್ನೇನು
ಮೊಟ್ಟೆ ಆಲ್ರೆಡಿ ನೀರು ಕುದೀತಾ ಇತ್ತು, ಸಣ್ಣ ಮಾಡಿಟ್ಟಿದ್ದೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಬಿಸಿ ಆಗಲಿ ಅಂತ. ಅಷ್ಟೊತ್ತಿಗೆ ಅನ್ನನೂ ಆ ಕಡೆಯಿಂದ ಕುದೀತಾ ಇತ್ತು. ನೋಡ್ಬೋದು ಸುಮಾರು ಬೆಂಡೆಕಾಯಿ ಸ್ವಲ್ಪ ಸ್ವಲ್ಪ ಕಪ್ಪಾಗ್ತಾ ಬರ್ತಾಯಿದೆ. ಸ್ವಲ್ಪ ನೀಟಾಗಿ ಅದು ಫ್ರೈ ಆದರೆ ಕಪ್ಪಾಗುತ್ತೆ. ಸೊ ಇಲ್ಲಿ ಚಿಮ್ನಿ ಹೊಸದಾಗಿ ಹಾಕಿದ್ದಾರೆ. ಹೊಸದಾಗಿ ಹಾಕಿದಾಗಿಂದ ಕತ್ತಲೆ ಇಲ್ಲಿ, ಗ್ಯಾಸು ಏನಾದ್ರು ವೀಡಿಯೋ ಮಾಡಬೇಕಂದ್ರೆ ಕಾಣಲ್ಲ. ಅದೇ ರೀಸನಿಗೆ ಚಿಮ್ನಿದು ಲೈಟ್ ಹಾಕ್ಕೊಂಡಿದ್ದೆ. ನೋಡಿ, ಲೈಟ್ ಆಫ್ ಮಾಡಿದ್ರೆ ಹೆಂಗೆ ಕಾಣುತ್ತೆ, ಲೈಟ್ ಆನ್ ಮಾಡಿದ್ರೆ ಹೇಗೆ ಕಾಣುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ಲೈಟ್ ಹಾಕ್ಕೊಂಡಿದ್ದೆ, ಇಲ್ಲಾಂದರೆ ಏನೂ ಸಹ ಕಾಣಲ್ಲ. ನೆಕ್ಸ್ಟ್ ನನ್ನ ಡಿನ್ನರ್ ಪ್ಲೇಟ್ನ ರೆಡಿ ಮಾಡ್ಕೋತಿದ್ದೆ. ಸೊ ಏನಿಲ್ಲ, ಸೌತೆಕಾಯಿ ಅಂತೂ ಡೈಲಿ ನನ್ನ ಮೀಲ್ಸಲ್ಲಿ ಆ್ಯಡ್ ಆಗಿರತ್ತೆ. ಇವಾಗ ಸೌತೆಕಾಯಿನ ನೀಟಾಗಿ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ಮಾಮೂಲಿ ಉಪ್ಪು ಬೇಕಾದ್ರೆ ಹಾಕ್ಕೋಬೋದು, ಖಾರದ ಪುಡಿ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು, ಮೇಲ್ಗಡೆ ಸ್ವಲ್ಪ ನಿಂಬೆ ಹುಳಿ ಬೇಕಾದ್ರೂ ಹಾಗೆ ಹಿಂಡ್ಕೋಬೋದು. ಬಟ್ ನಾನೇನು ಮಾಡ್ಕೋತಿಲ್ಲ, ನಾರ್ಮಲಾಗಿ ಬರೀ ಸೌತೆಕಾಯಿನ ಕಟ್ ಮಾಡಿ ಇಟ್ಕೋತಿದ್ದೀನಿ. Because ಉಪ್ಪು ಖಾರ ಆಲ್ರೆಡಿ ನಾನು ಬೆಂಡೆಕಾಯಿಗೆ ಹಾಕ್ಕೊಂಡಿರ್ತೀನಲ್ವ, ಸೊ ಅದು ಅಲ್ಲಿಗೆ ಅಲ್ಲಿಗೆ ಮ್ಯಾನೇಜ್ ಆಗುತ್ತೆ ಅನ್ನೋ ರೀಸನ್ನಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನೆಕ್ಸ್ಟು ಕ್ಯಾರೆಟನ್ನ ಕಟ್
ನನಗೆ ಕ್ಯಾರೆಟ್ ಅಷ್ಟು ಇಷ್ಟ ಆಗಲ್ಲ ಊಟದ ಜೊತೆಗೆ, ಹಾಗೆ ಬೇಕಾದ್ರೆ ತಿನ್ಬೋದು ಒಂದೊಂದು ಸತಿ. ಬಟ್ ಏನು ಮಾಡೋದು, ಏನೋ ಒಂದು ಮಾಡಲೇಬೇಕು, ಅದೇ ರೀಸನಿಗೋಸ್ಕರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಬೇರೆ ಏನು ತರಕಾರಿ ಹಾಗೆ ತಿನ್ನೋಕ್ಕಾಗತ್ತೆ. ಮೂಲಂಗಿ ಹಸಿ ತಿನ್ಬೋದು, ಸಣ್ಣಕ್ಕೆ ಹೆಚ್ಕೊಂಡು ನೀರುಳ್ಳಿ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಸಿಮೆಣಸೆಲ್ಲ ಹೆಚ್ಚು ಹಾಕ್ಕೊಂಡ್ರೆ ಮೂಲಂಗಿನೂ ಹಾಗೆ ಹಸಿ ತಿನ್ಬೋದು, ಏನಾಗಲ್ಲ. ಆ್ಯಂಡು ಮೊಟ್ಟೆನೂ ಬೇಯಿಸ್ಕೊಂಡಾಗಿತ್ತು. ನಮಗೆಲ್ಲ ಫಾರಮ್ ಕೋಳಿ ಮೊಟ್ಟೆ ಹಾಕಿದ್ದೆ, ನನ್ನ ಮಗಳಿಗೋಸ್ಕರ ನಾಟಿ ಕೋಳಿ ಮೊಟ್ಟೆ ಹಾಕಿದ್ದೆ. ಹಾಕಿ ಬೇಯಿಸ್ಕೊಂಡಿದ್ದೆ.
ನನಗಂತೂ ಮೊಟ್ಟೆ ಅಂದರೆ ತುಂಬ ಇಷ್ಟ. ಬೇಯಿಸಿದ್ದಾಗಿರ್ಬೋದು, ಹಾಫ್ ಬಾಯ್ಲ್ ಆಗಿರ್ಬೋದು, ಆಮ್ಲೆಟ್ ಆಗಿರ್ಬೋದು, ಇನ್ನೇನಾದ್ರು ಬೇಯಿಸಿ ಅರ್ಧ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಒಂಚೂರು ಫ್ರೈ ಮಾಡಿದ್ದಾಗಿರ್ಬೋದು, what ever it is, ಮೊಟ್ಟೆ ಅಂತೂ ನಂಗೆ ತುಂಬ ಇಷ್ಟ. ಸೊ ನನ್ನ ಮಗಳಿಗೂ ಊಟ ಹಾಕಿ ರೆಡಿ ಮಾಡ್ತಾಯಿದ್ದೆ. ಇನ್ನು ನನ್ನ ಪ್ಲೇಟಲ್ಲಿ ನೋಡಿದೆಲ್ಲ ಅವಳಿಗೆ ಬೇಕು. ಸೊ ಅದೇ ರೀಸನಿಗೋಸ್ಕರ ಅವಳಿಗೂ ಒಂದೆರಡು ಬೆಂಡೆಕಾಯಿ, ಒಂದು ಸೌತೆಕಾಯಿ ಇಟ್ಟೆ. ಆ್ಯಂಡ್ ಅವಳಿಗೂ ನಾಟಿ ಕೋಳಿ ಮೊಟ್ಟೆ. ಬಟ್ ನಾಟಿ ಕೋಳಿದು ಮೊಟ್ಟೆ ಬೆಂದ ಮೇಲೆ ಸಿಪ್ಪೆ ತೆಗೆಯೋದು ಸ್ವಲ್ಪ ಕಷ್ಟ, ತುಂಬ ಹೊತ್ತು ತಣ್ಣಗೆ ಹಾಕ್ಬಿಡ್ಬೇಕು. ಬಟ್ ನಮಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಊಟ ಟೈಮ್ ಬೇರೆ ಆಗಿತ್ತು, 7, 7:15 ಆಗಿತ್ತು. 7:30 ಒಳಗಡೆ ಊಟ ಮಾಡ್ತೀನಿ. ಆ್ಯಕ್ಚುಲಿ ಡಾಕ್ಟರ್ 6 o'clock ಒಳಗಡೆನೇ ಊಟ ಮಾಡಿ, ಅದಾದಮೇಲೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇರಬೇಕು ಅಂತ
ಬಟ್ ಅಷ್ಟು ಬೇಗ ಆಗಲ್ಲ. ಮಾಡಿದ್ರೂ ನನ್ನ ಮಗಳಿಗೆ ಆಮೇಲೆ ಮಾಡ್ಸೋದಿರತ್ತೆ, ಅದು ಇದು ಟೈಮ್ ಆಗೋಗ್ಬಿಡತ್ತೆ. ಅದೇ ರೀಸನಿಗೆ ಅಷ್ಟು ಬೇಗ ಅವಳಿಗೆ ಮಾಡ್ಸೋಕ್ಕೆ ಹೋಗಲ್ಲ. ಆ್ಯಂಡ್ ಅವಳು ಅಲ್ಲಿಂದ ಇಲ್ಲಿಗೂ ಇಲ್ಲಿಂದ ಅಲ್ಲಿಗೆ ಮೊಟ್ಟೆ ಇಟ್ಟು ಆಟ ಆಡ್ತಾಯಿದ್ಲು. Because ಅವಳಿಗೂ ಫಾರಮ್ ಕೋಳಿ ಮೊಟ್ಟೆ ಬೇಕಂತ, ಅವಳಿಗೇನೋ ಅದನ್ನು ಹಾಕಿದ್ರೆ ಸಪ್ರೇಟ್ ಅನ್ನಿಸ್ತಾ ಇತ್ತು. ಅದೇ ರೀಸನಿಗೆ ಸರಿ ಹಾಕ್ತೀನಿ ಅಂತೇನೇನೋ ಮಾತಾಡಿ ಆಮೇಲೆ ಮ್ಯಾನೇಜ್ ಮಾಡಿದ್ದು ಅವಳಿಗೆ. ಬಟ್ ಆಮೇಲೂ ಅವಳು ಊಟ ಮಾಡಿದ್ಮೇಲೆನೂ ಅವಳೇನು ಫುಲ್ ತಿಂದಿಲ್ಲ. ಮತ್ತು ನನ್ನ ಫಾರಮ್ ಕೋಳಿ ಮೊಟ್ಟೆನೇ ತೊಗೊಂಡು ತಿಂದ್ಲು ಬಿಟ್ಟರೆ ನಾಟಿ ಕೋಳಿ ನಾನೇ ತಿಂದೆ. ಸ್ವಲ್ಪ ತಿಂದಿದ್ದು, ಒಂದು ಅರ್ಧದಷ್ಟು ತಿಂದಿದ್ಲು ಅಷ್ಟೇ. ಆಮೇಲೆ ಮತ್ತೆ ನಾನೇ ತಿಂದಿದ್ದು.
ನೆಕ್ಸ್ಟು
ಸಾರು ಹಾಕ್ಕೊಳ್ಬೇಕನ್ನೋ ಅಷ್ಟೇ, ಆದಷ್ಟು ತರಕಾರಿನೇ ಬರೋ ಥರ ಹಾಕ್ಕೊಂಡಿದ್ದೀನಿ. ಎಷ್ಟಾಗತ್ತೆ ಅಷ್ಟು ತರಕಾರಿ ತಿನ್ನಬೇಕು ಅಂತ. ಸೊ ಊಟ ಎಲ್ಲ ಆಗಿ ಮುದ್ದೆ ಎಲ್ಲ ಮಾಡಿ ನೆಕ್ಸ್ಟ್ ನಾವು ಮಲ್ಗೋಕೆ ಬಂದ್ವಿ. ಮಲ್ಗೋಕೆ ಮುಂಚೆ ಸ್ವಲ್ಪ ಹಾಗೆ ತಲೆನ ಲೈಟಾಗಿ ಕೂದಲು ಬಾಚ್ಕೋತೀನಿ. ಬಾಚ್ಕೊಂಡು ಲೈಟಾಗಿ ಸ್ವಲ್ಪನೇ ಸ್ವಲ್ಪ ಜಡೆ ಹಾಕ್ಕೋತೀನಿ. ಬಟ್ ಆ್ಯಕ್ಚುಲಿ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸಿದ್ಮೇಲೆ ಜಡೆ ಹಾಕಬಾರ್ದು, ಕ್ಲಿಪ್ ಹಾಕಬಾರ್ದು ಅಂತ ಏನೇನೋ ಹೇಳ್ತಾರೆ. ಬಟ್ ಸೀರಿಯಸ್ಲಿ ನನಗೆ ಆಗೋದೇ ಇಲ್ಲ. ಏನೋ ಒಂಥರ ಹಿಂಸೆ ಅನ್ನಿಸ್ತಿರತ್ತೆ ಕೂದಲು ಬಿಟ್ಕೊಂಡಿರೋಕ್ಕೆ. ಬಟ್ ಅದೇ ನನಗೆ ಒಂದು ಸತಿ ಅನ್ಕೋತೀನಿ, ಮತ್ತು ನಾನು ಏನಕ್ಕೆ ಸ್ಟ್ರೈಟ್ನಿಂಗ್ ಮಾಡಿಸಿದ್ದು ಅಂತ. ಏನೋ ಅದೇ ಹೇಳಿದ್ನಲ್ಲ, ಒಂದು ಆಸೆ ಇತ್ತು, ಆಸೆ ಈಡೇರ್ತು ಅಷ್ಟೇ. ಬಟ್ ನಾನೇನೋ ಅಂದ್ಕೊಂಡು ಸ್ಟ್ರೈಟ್ನಿಂಗ್ ಮಾಡಿಸಿದ್ದು ಹೇರ್ ಉದ್ದ ಕಾಣುತ್ತೆ ಅಂತ. ಅವ್ರು ನೋಡಿದ್ರೆ ನನಗೆ ಮೋಸ ಮಾಡಿಬಿಟ್ಟಿದ್ದಾರೆ. ಹೋಗಲಿ, ಏನಕ್ಕೆ ಈಗ ಆಗಿದ್ದಾಗೋಗಿದೆ. ಏನು ಅಂದರೆ ಹೇರ್ ಸ್ಟ್ರೈಟ್ನಿಂಗ್ ಮಾಡೋಕ್ಕೂ ಮುಂಚೆನೇ ಕೆಳಗಡೆ ಸಿಕ್ಕಾಪಟ್ಟೆ ಕೂದಲು ಕಟ್ ಮಾಡಿದ್ರು, ಡ್ಯಾಮೇಜ್ ಆಗಿದೆ ಅಂತ. ಆಮೇಲೆ ಪುನಃ ಹೇರ್ ಸ್ಟ್ರೈಟ್ನಿಂಗ್ ಆದಮೇಲೆ ಪುನಃ ಕಟ್ ಮಾಡಿದ್ರು. ಹಾಗಲಿಕ್ಕೆ ಹೋಗಿ ಇಷ್ಟು ಶಾರ್ಟ್ ಅನ್ನಿಸ್ತಾ ಇದೆ. ಇಲ್ಲಾಂದರೆ ನನ್ನ ಹೇರ್ ತುಂಬ ಲಾಂಗ್ ಆಗಿತ್ತು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕಾದ್ರೆ. ಇಲ್ಲ ಅಂದ್ರೂ ಫುಲ್ ಬೆನ್ನಿಂದ ಫುಲ್ ವೇಸ್ಟಿಗೆ ಟಚ್ ಆಗುವಷ್ಟು ಆಗ್ತಾಯಿತ್ತು. ಅಷ್ಟು ಅವ್ರೇನಾದ್ರು ಫುಲ್ ಹಾಗೆ ಇಟ್ಟು ಸ್ಟ್ರೈಟ್ನಿಂಗ್ ಮಾಡಿದಿದ್ರೆ. ಸ್ಟ್ರೈಟ್ನಿಂಗು ಪ್ಲಸ್ ನ್ಯೂಟ್ರಿ ಟ್ರೀಟ್ಮೆಂಟು ಎರಡೆರಡು ಮಾಡಿದ್ದಾರೆ. ಅದಾದಮೇಲೆ ಟ್ಯಾಬ್ಲೆಟ್ ಅಂತೂ 3 ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಒಂದು ಶೀಟಿಗೆ ಒಂದು ಟ್ಯಾಬ್ಲೆಟಿಗಂತೂ 770 ಪರ್ ಟ್ಯಾಬ್ಲೆಟು 51 ರುಪೀಸ್ ಬೀಳುತ್ತೆ ಇದು ಒಂದು ಟ್ಯಾಬ್ಲೆಟಿಗೆ. ಸ್ವಲ್ಪ ಕಾಸ್ಟ್ಲಿನೇ ಆಯಿತು, ಬಟ್ ಏನು ಮಾಡೋದು, ಬೇಗ ಕ್ಯೂರ್ ಆಗಬೇಕಂದ್ರೆ ತೊಗೊಳ್ಳೇಬೇಕು. ಸೊ ನನ್ನ ಮಗಳಿಗೆ ಯಾರೇ ಟ್ಯಾಬ್ಲೆಟ್ ತೊಗೊಂಡ್ರು ಅವಳಿಗೆ ಅದನ್ನು ಬಿಡಿಸ್ಕೊಡೋದು ಆಸೆ. ಸೊ ಅವಳ ಆಸೆಗೆ ನಾವು ಯಾಕೆ ಬೇಡ ಅನ್ನೋಣ ಅಂತ ಈಗ ಡೈಲಿ ಮಾರ್ನಿಂಗು ಈವ್ನಿಂಗು ನೈಟು ಅವಳೇ ನನಗೆ ಟ್ಯಾಬ್ಲೆಟ್ ಬಿಡಿಸ್ಕೊಡೋದು. ಬಿಡಿಸ್ಕೊಟ್ಮೇಲೆ ತಿನ್ನೋದು. ಅದು ಕಾಯೋಕ್ಕಾಗಲ್ಲ, ಬಾಯಲ್ಲಿ ನೀರು ಇಟ್ಕೊಂಡು ಬಿಡ್ಸೋಕ್ಕೆ ತುಂಬ ಟೈಮ್ ತಗೋತಾಳೆ. ಬಿಡಿಸ್ಕೊಡ್ತೀನಿ ಹೆಂಗಂತ ಹೇಳ್ಕೊಡ್ತೀನಿ ಅಂದ್ರೂ ಬಿಡಲ್ಲ, ಅಷ್ಟು ಇದು ಮಾಡ್ತಾಳೆ. ಹೇಳಿದ್ನಲ್ಲ 3 ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಿದ್ರು, 2 ಮಾತ್ರ ಇದೆ. ಒಂದು ಸಣ್ಣದು ಟ್ಯಾಬ್ಲೆಟ್ಟು ಅದು ಎಲ್ಲೋ ಮಿಸ್ ಆಗಿಬಿಡ್ತು. ಸೊ ಆಮೇಲೆ ನನ್ನ ಹಸ್ಬೆಂಡಿಗೆ ಫೋಟೋ ಕಳಿಸಿ ಅದನ್ನು ತರಕ್ಕೆ ಹೇಳಿದೆ. ಇಲ್ಲ ಅಂದರೆ ಮತ್ತೆ ಕೊಟ್ಟ ಮೇಲೆ ಅದರದ್ದು ಒಂದು ಇದು ಕಂಪ್ಲೀಟ್ ಮಾಡಬೇಕು ಅಂತ. ಸೊ 2 ಟ್ಯಾಬ್ಲೆಟನ್ನು ಸದ್ಯಕ್ಕೆ ತೊಗೊಂಡೆ, ಆಮೇಲೆ ಹೆಂಗೋ ತಂದಮೇಲೆ ಮತ್ತೆ ತಿನ್ನೋಣ ಅಂತ. ನನ್ನ ಮಕ್ಕಳಂತೂ ಬ್ಯಾಗ್ ತಂದಾಗಿಂದ ಅದು ಎಷ್ಟು ಸತಿ ತೆಗೆದ್ಲು, ಎಷ್ಟು ಸತಿ ಹಾಕಿದ್ಲು ಅಂತಲೇ ಎಲ್ಲ ಎಲ್ಲರಿಗೂ ತೋರಿಸೋದು. ನಮ್ಮಮ್ಮಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ಲು, ಎಲ್ಲದೂ ಆಯಿತು. ಲಾಸ್ಟಿಗೆ ಜೋರು ಮಾಡಿ ತೆಗ್ದಿಸಿದ್ಲು. ತೆಗೆದಿಟ್ಟು ಬೆಡ್ಡೆಲ್ಲ ರೆಡಿ ಮಾಡಿ ಮಲಗ್ಲಿಕ್ಕಂತ
ರೆಡಿ ಆದ್ವಿ. ಸೊ ಇದಿಷ್ಟು ನನ್ನ ಥರ್ಸ್ಡೇದು ವ್ಲಾಗು. ಹೋಪ್ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ಫುಲ್ ವೀಡಿಯೋ ನೋಡಿದವರು ಸಹ ಒಂದು ಕಮೆಂಟ್ ಮಾಡಿ. ಪುನಃ ವ್ಲಾಗ್ ಮಾಡಲಿಕ್ಕೆ ಶುರು ಮಾಡಿದ್ದೀನಿ, ಸೊ ಪ್ಲೀಸ್ ಸಪೋರ್ಟ್ ಮೀ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಸೊ ನಂದಿನ್ನೂ ಫಸ್ಟ್ ಪೇಮೆಂಟ್ ಬಂದಿಲ್ಲ. ನಿಮಗೆ ಅವಾಗ ಹೇಳಿದ್ದೆ ನಾನು ಫಸ್ಟ್ ಪೇಮೆಂಟ್ ಬಂದ್ಮೇಲೆ ಶೇರ್ ಮಾಡ್ತೀನಿ ಅಂತ. ಮಧ್ಯದಲ್ಲಿ ನಾನು ಸುಮಾರು ಸತಿ ವ್ಲಾಗ್ ಮಾಡೋ ಸ್ಟಾಪ್ ಮಾಡಿದ್ದೆ. ಈಗ ಪುನಃ ಮಾಡ್ತಾಯಿದ್ದೀನಿ. ಫಸ್ಟ್ ಪೇಮೆಂಟು $100 ಆದಮೇಲೆ ಬರೋದು. ನಂದಿನ್ನೂ $100 ಆಗಿಲ್ಲ. ಆದಮೇಲೆ ಖಂಡಿತ ನಿಮ್ಮ ಹತ್ರ ಶೇರು ಮಾಡ್ತೀನಿ. ಅಲ್ಲಿವರೆಗೂ keep supporting. Tata, bye bye, good night.